ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರ ಬೆಳಗ್ಗೆ ಎದ್ದ ತಕ್ಷಣ ಸ್ಟವನ್ನು ಒರೆಸ್ಕೊಳ್ತಾ ಇದ್ದೀನಿ. ಪ್ರತಿದಿನ ರಾತ್ರಿ ಹೊತ್ತು ಒರೆಸಿ ಇಟ್ಟು ಮಲ್ಕೊಳ್ತೀನಿ. ಏನಾದರೂ ಹುಷಾರಿಲ್ಲ, ತುಂಬ ಸುಸ್ತಾಗ್ತಾ ಇದೆ, ಆಗೋದೇ ಇಲ್ಲ ಅಂದರೆ ಮೇಲೆ ಮೇಲೆ ಹಾಗೆ ಏನಾದರೂ ಗಂಜಿ, ಅನ್ನ, ಸಾಂಬಾರು ಏನಾದರೂ ಚೆಲ್ಲಿತ್ತು ಅಂದರೆ ಅದನ್ನ ಸ್ವಲ್ಪ ಹಾಗೆ ಡೀಪ್ ಕ್ಲೀನ್ ಏನು ಮಾಡೋದಿಲ್ಲ, ಹಾಗೆ ಒರೆಸ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊಳ್ತೀನಿ. ಆದರೆ ಯಾವತ್ತೂ ಸ್ಟವನ್ನು ಒರೆಸಿಟ್ಟೆ ಮಲಗೋ ಅಭ್ಯಾಸ ಅಪರೂಪದಲ್ಲಿ ಅಪರೂಪ ಆ ಥರ ಆಗೋದು. ಒರೆಸಿ ಎಷ್ಟೇ ಒರೆಸಿದ್ರೂ ಬೆಳಗ್ಗೆ ಎದ್ದು ಇನ್ನೊಂದು ಸಲ ಸ್ಟವನ್ನು ಒದ್ದೆ ಬಟ್ಟೆ ಮಾಡಿ ಒರೆಸ್ಕೊಂಡು ಆಮೇಲೆ ಸ್ಟವನ್ನು ಹಚ್ತೀನಿ. ಹಾಗೆಯೇ ಸಿಂಕಲ್ಲಿ ಏನಾದರೂ ಪಾತ್ರೆ ಇತ್ತು ಅಂತಂದರೆ ನನ್ನ ಕೈಲಂತೂ ಆಗಲ್ಲಪ್ಪ, ನಿಜವಾಗ್ಲೂ ಎಷ್ಟು ಕೋಪ ಬರುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಕೋಪನೇ ಬರ್ತಾ ಇರುತ್ತೆ. ಸಡನ್ನಾಗಿ ಏನಾದರೂ ಸೌಟ್ ಸಿಕ್ಕಲಿಲ್ಲ, ಚಮಚ ಸಿಕ್ಕಲಿಲ್ಲ, ಬಟ್ಲು ಸಿಕ್ಕಲಿಲ್ಲ ಏನಕ್ಕಾದರೂ ಅಂದರೆ ಅಯ್ಯೋ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಯಾವಾಗ್ಲೂ ನೈಟ್ ಎಷ್ಟೇ ಕಷ್ಟ ಆಗಲಿ, ಎಷ್ಟೊತ್ತೇ ಆಗಿರಲಿ, ಪಾತ್ರೆನ ತೊಳೆದ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ. ಏನಾದರೂ ನನಗೆ ತುಂಬಾ ನನಗೆ ಹುಷಾರಿಲ್ಲ ಅನ್ನೋ ಸಂದರ್ಭ ಬಂದಾಗ ಮಾತ್ರ ಎಂಜಲು ತಟ್ಟೆಗಳನ್ನು ಹಾಗೆ ಇಡೋದಿಲ್ಲ, ಮುಸುರೆ ಪಾತ್ರೆಗಳನ್ನು ಹಾಗೆ ಇಡೋದಿಲ್ಲ. ನೀಟಾಗಿ ತೊಳೆದ್ಬಿಟ್ಟಿರ್ತಾರೆ ಮನೆಯವರಾದರೂ ಮಕ್ಕಳಾದ್ರೂ. ಬೆಳಗ್ಗೆ ಎದ್ದು ನೀನೇ ಚೆನ್ನಾಗಿ ಉಜ್ಜಿ ಸೋಪಾಗಿ ತೊಳ್ಕೊಳಮ್ಮ ಅಂದ್ಬಿಟ್ಟು ಅಲ್ಲೇ ಸಿಂಕಲ್ಲಿ ಬಿಟ್ಟಿರ್ತಾರೆ, ಆ ಥರ ಮಾಡ್ತಾರೆ. ಹಾಗೆ ಚಕೋತ ಸೊಪ್ಪು ತೊಗೊಂಡು ಬಂದೆ. ಈ ಸೀಸನಲ್ಲಿ ಎರಡೇ ಕಟ್ಟು ಸಿಕ್ಕಿದ್ದು, ಈ ಸೀಸನ್ ಬಿಟ್ಟರೆ ಮತ್ತೆ ಸಿಗೋದಿಲ್ಲ ಅದು ಚಕೋತ ಸೊಪ್ಪು. ಬೇರೆ ಕಡೆ ಸಿಗುತ್ತೋ ಏನೋ ಗೊತ್ತಿಲ್ಲ, ಆದರೆ ಚಿಕ್ಕಮಂಗ್ಳೂರಲ್ಲಿ ಈ ಸೀಸನ್, ಈ ಗೌರಿ ಹಬ್ಬ ಆಷಾಢ ಮಾಸದಲ್ಲೇ ಚಕೋತ ಸೊಪ್ಪು ಸಿಗೋದು. ಹಾಗಾಗಿ ಎರಡು ಕಟ್ಟು ತೊಗೊಂಡು ಬಂದೆ. ಮಗನಿಗೆ ಸ್ವಲ್ಪ ಆವಾಗವಾಗ ಈ ಬಂದ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ ಆಗುತ್ತೆ, ಹಾಗಾಗಿ ಬನ್ ತಗೊಂಬಮ್ಮ ಅಂತ ಹೇಳ್ದ. ಅವನಿಗೂ ಬನ್ ತಂದುಕೊಟ್ಟೆ. ಇವತ್ತು ಕಷಾಯ ಏನು ಮಾಡೋಕ್ಕೆ ಹೋಗಲಿಲ್ಲ. ಒಂದು ರೀತಿ ಇವತ್ತು ಮನೆಯಲ್ಲೇ ಮಾಡಿರೋ ಅರಿಶಿನ ಪುಡಿ ಇತ್ತಲ್ಲ, ಅದನ್ನೇ ಹಾಕ್ಕೊಂಬಿಡೋಣ. ಒಳ್ಳೆ ಆ್ಯಂಟಿಬಯೋಟಿಕ್ ಕೂಡ ಹೌದು, ಒಂದು ರೀತಿ ಎನರ್ಜಿ. ನಮ್ಮ ಕರಳಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಏನಾರು ಪ್ರಾಬ್ಲಮ್ಗಳು ಇತ್ತು ಅಂತಂದರೆ, ಈ ಕಾಲ್ಧೂಳಾಗೋದು, ಕರಳಲ್ಲಿ ಏನಾರು ಸಣ್ಣ ಸಣ್ಣ ಗುಳ್ಳೆಗಳಾಗೋದು, ಏನಾದ್ರೂ ಪ್ರಾಬ್ಲಮ್ ಇದ್ರೂ ಒಂದು ರೀತಿ ಕ್ಲಿಯರ್ ಮಾಡುತ್ತೆ ನಮ್ಮ ಕರಳನ್ನು, ನಮ್ಮ ಜಠರನ ಒಂದು ನೀಟಾಗಿ ಕ್ಲಿಯರಾಗಿ ಎಲ್ಲ ರೀತಿಯಾದರೂ ಒಳ್ಳೆಯದು ಅಂತಲೇ ಹೇಳ್ಬೋದು ಅರಿಶಿನ ಪುಡಿ. ಜೊತೆಗೆ ಊಟ ಚೆನ್ನಾಗಿ ಸೇರಿಸುತ್ತೆ. ಈ ಮದ್ದಲ್ಲಿ ಊಟದಲ್ಲಿ ಮದ್ದು ಹಾಕಿರ್ತಾರಲ್ವ, ಅದು ಹಾಕಿದಾಗೂ ಸಹ ಈ ಅರಿಶಿನ ಪುಡಿ ತೊಗೊಂಡ್ರೆ ಹೊಟ್ಟೆ ಕ್ಲೀನ್ ಕೃಷ್ಣಪ್ಪ ಆಗಿಬಿಡುತ್ತೆ. ಖಾಲಿ ಹೊಟ್ಟೆಗೆ ತೊಗೊಂಡ್ರೆ ಅರಿಶಿನ ಪುಡಿ, ಏಲಕ್ಕಿ ಕಾಯಿ, ಆ ಏಲಕ್ಕಿ ಕಾಯಿನ ಜಗತ್ತು ತಿಂದ್ಬಿಟ್ಟು ಹಿಂದೆನೇ ಅರಿಶಿನ ಪುಡಿ ಹಾಕಿ ನೀರು ಕುಡಿದ್ಬಿಡ್ತು ಅಂದರೆ ಎಂಥ ಹೊಟ್ಟೆನಲ್ಲಿ ಎಂಥ ಫುಡ್ ಪಾಯ್ಸನ್ ಆಗಿದ್ರು ಒಂದು ರೀತಿ ಮೆಡಿಷನ್ ಕೂಡ ಹೌದು. ಹಾಗೆ ಹಾಲು ತಂದಿಟ್ಟಿದ್ನಲ್ಲ, ಫ್ರಿಜ್ಜಲ್ಲಿಟ್ಟೆ. ಹಾಲು ಕಾಯಿಸಿ ಇಡ್ತಾ ಇದೆ. ಬೆಕ್ಕು ಕುಡ್ಕೊಂಡೋದ್ರೆ ಪರವಾಗಿಲ್ಲ, ಎಲ್ಲನೂ ಚೆಲ್ಲೋಗುತ್ತೆ. ಅದೊಂದು ಬೇಜಾರಿಗೆ ನಾನು ಇವಾಗ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಟಿರೋ ಹಾಲು ನನಗಿಷ್ಟನೇ ಆಗೋದಿಲ್ಲ, ನನಗಿಷ್ಟನೇ ಪಡಲ್ಲ. ಆದರೆ ಏನೂ ಮಾಡೋಕ್ಕಾಗಲ್ಲ, ಅದನ್ನೇ ಕುಡಿಬೇಕು ಅನ್ನೋಂಗಾಗ್ಬಿಟ್ಟಿದೆ. ಹಾಗೆಯೇ ಕಾಳೆಲ್ಲ ನೆನೆ ಹಾಕಿ ಪಲ್ಯ ಮಾಡೋಣ ಅಂದ್ಕೊಂಡೆ. ಸಾಂಬಾರಿತ್ತು ಅಂತ ಮಾಡಲಿಲ್ಲ, ಅದನ್ನೇ ಮೊಳಕೆ ಕಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ. ಯಾಕೆಂದರೆ ರಾತ್ರಿ ಸೋರು ಹಾಕಿದ್ದಲ್ವ, ಬೆಳಗ್ಗೆ ಆದ ತಕ್ಷಣವೇ ಹೆಸರು ಕಾಳು ಮಾತ್ರ ಬೇಗ ಬರುತ್ತೆ. ಇನ್ನು ಕಡಲೆಕಾಳು ಸ್ವಲ್ಪ ಸ್ವಲ್ಪ ಕಣ್ಬಿಟ್ಟಿದೆ, ಇನ್ನು ಅಳಸಂದೆ ಕಾಳಂತೂ ಇನ್ನೂ ಕಣ್ಣೇ ಬಿಟ್ಟಿಲ್ಲ. <laughs> ಹಾಗಾಗಿ ಇದನ್ನು ಹಾಗೇ ಪಲ್ಯ ಮಾಡ್ಕೊಂಬಿಡೋಣ ಚಪಾತಿಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಇದನ್ನು ಬೇಯಿಸ್ಕೊಂಬಿಡ್ತೀನಿ. ಈ ಡೈರೆಕ್ಟಾಗಿ ಏನು ಕಾಳನ್ನು ಹುರಿದು ಇದು ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ನೀರು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಉಪ್ಪನ್ನು ಹಾಕಿ ಕಡಲೆಕಾಳು ಮತ್ತು ಎಲ್ಲ ಬೇಯಬೇಕಲ್ವ, ಅದಕ್ಕೆ 4 ವಿಸಲ್ ಬರ್ಸ್ಕೊತೀನಿ. ಬರ್ಸ್ಕೊಂಡಾದಮೇಲೆ ಸಪ್ರೇಟಾಗಿ ಮಸಾಲ ಎಲ್ಲ ರುಬ್ಕೊಂಡು ಆಮೇಲೆ ಒಂದು ಬಾಣಲಿನಲ್ಲಿ ಮಸಾಲೆನೆಲ್ಲ ಒಗ್ಗರಣೆ ಹಾಕ್ಕೊಂಡು ಬೆಂದಿರೋ ಕಾಳನ್ನು ಬಾಣಲೆ ಬಗ್ಗಿಸ್ಕೊಂಡು ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಕುದಿಸ್ತು ಅಂತಂದರೆ ಗೊಜ್ಜು ರೆಡಿ ಆಗುತ್ತೆ. ಗ್ರೇವಿ ಸಹ ಅನ್ಬೋದು. ಇದಕ್ಕೆ ನಾವು ಇದಾಕಿದ್ರೆ ಚೆನ್ನಾಗಿರುತ್ತೆ, ಬಾದಾಮಿ ಬೀಜ ಹಾಕಿದ್ರು ಚೆನ್ನಾಗಿರುತ್ತೆ. ಆದರೆ ನಾನು ಬಾದಾಮಿ ಬೀಜ ಏನೂ ಹಾಕಲಿಲ್ಲ. ಗೋಡಂಬಿ ಬಾದಾಮಿ ಬೀಜ ಏನು ಬೇಕಾದ್ರೂ ಹಾಕಿ ಮಾಡ್ಬೋದು. ಕಾಯಿ ತೆಂಗಿನಕಾಯಿ ಬದಲಿಗೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ಹಾಕಿ ಮಾಡಿಲ್ಲ, ಮಾಮೂಲಿ ತೆಂಗಿನಕಾಯಿನೇ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿನ ಹಾಕಿ ಮಾಡಿದ್ದೀನಿ. ಇದಕ್ಕೆ ಮಸಾಲೆಗೆ ಚಕ್ಕೆ ಮಸಾಲ ಜಾಸ್ತಿ ಹಾಕ್ಬಾರ್ದು. ಶುಂಠಿನೂ ಅಷ್ಟೇ ಸ್ವಲ್ಪ ಸ್ವಲ್ಪ, ಬೆಳ್ಳುಳ್ಳಿನೂ ಅಷ್ಟೇ ಸ್ವಲ್ಪ, ಲವಂಗನೂ ಅಷ್ಟೇ, ಚಕ್ಕೆನೂ ಅಷ್ಟೇ. ಒಂದು 2 ಚಕ್ಕೆ, ಒಂದು ಅರ್ಧ ಇಂಚು ಅರ್ಧ ಇಂಚು ಚಕ್ಕೆ, 2 ಲವಂಗ, ಅರಿಶಿನ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸೋಂಪು, ಬೇಳೆ ಮತ್ತು ಧನಿಯಾ ಪುಡಿ, ಚಿಲ್ಲಿ ಪೌಡರ್. ಮಾಮೂಲಿ ಮಟನ್ಗೆ ಏನು ಮಾಡ್ತೀವಲ್ಲ ಮಟನ್ ಸಾಂಬಾರಿಗೆ ಅದೇ ಥರನೇ ಮಸಾಲಾನ ರುಬ್ಕೊತೀನಿ. ಎಕ್ಸ್ಟ್ರಾ ಏನಂದರೆ ಜೀರಿಗೆ ಮತ್ತು ಸೋಂಪನ್ನ ಹಾಕಿದ್ದೀನಿ. ಕಾಳು ವಾಯು ಅಲ್ವಾ, ಈಗ ಮಳೆಗಾಲ, ಏನಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನಾರು ಆಗಿಬಿಟ್ರೆ ಅದಕ್ಕೋಸ್ಕರ ಸ್ವಲ್ಪ ಸೋಂಪು ಜೀರಿಗೆ ಹಾಕಿದ್ದೀನಿ. ಅಷ್ಟರಲ್ಲಿ ಗ್ಯಾಸ್ ಖಾಲಿ ಆಯಿತು. ಗ್ಯಾಸನ್ನೆಲ್ಲ ನಾನೇ ರೆಡಿ ಮಾಡ್ಕೊಳ್ಳೋದು. ಏನಾರು ಖಾಲಿ ಆಯಿತು ಅಂದರೆ ನಾನೇ ಫುಲ್ಲು ಅದನ್ನು ಎಲ್ಲನೂ ರೆಗ್ಯುಲೇಟರ್ ಎಲ್ಲ ಚೇಂಜ್ ಮಾಡಿ ರೆಡಿ ಮಾಡ್ಕೊಳ್ತೀನಿ. ಯಾವತ್ತೇ ಆದ್ರೂ ಮನೇಲಿರೋ ಹೆಣ್ಮಕ್ಳು ಗ್ಯಾಸ್ ಫಿಟ್ ಮಾಡಬೇಕು ಅಂತಂದರೆ ಅಕ್ಕಪಕ್ಕದವ್ರು ಕರೆಯೋದು, ಯಜಮಾನರು ಬರೋದನ್ನೇ ಕಾಯ್ಕೊಳ್ಳೋದು ಮಾಡಬೇಡಿ. ಇದನ್ನೆಲ್ಲ ನಾವು ಮನೆಯಲ್ಲಿ ಕಲ್ತ್ಕೋಬೇಕಾಗತ್ತೆ. ರೆಗ್ಯುಲೇಟರ್ನ ನಾವು ತೆಗೆದು ಹಾಕೋದನ್ನು ಕಲ್ತ್ಕೋಬೇಕು. ಜೊತೆಗೆ ಸೈಡಲ್ಲಿ ಒಂದು ರೀತಿ ತೂತು ಬಂದಿರುತ್ತೆ, ಅಲ್ಲಿ ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ಜಾಗಕ್ಕೆ ಯಾವತ್ತು ಹಾಕಬೇಕಾದ್ರೆ ಒಂದು ಪಿನ್ನು ಚುಚ್ಚಿ ಅದರೊಳಗಡೆ ಏನಾದ್ರು ಜೇಡ ಇದ್ದರೆ, ಧೂಳಿದ್ರೆ, ಗ್ಯಾಸನ್ನು ಆನ್ ಮಾಡಿದಾಗ ಕೆಳಗಡೆ ಒಂದು ಸೌಂಡ್ ಬರುತ್ತೆ ಪುಷ್ ಅಂತ. ಅದು ಬಂದ್ರೇ ನಮಗೆ ಸೇಫ್ಟಿ ಗ್ಯಾಸ್ ಅಂತ ಅನ್ಕೋಬೋದು. ಆ ಥರ ಬರಬೇಕು ಅದು. ಜೊತೆಗೆ ಯಾವಾಗ್ಲೂ ಒಂದು ಇಷ್ಟು ವರ್ಷಕ್ಕೊಂದ್ಸಲ ಪೈಪನ್ನ ಚೇಂಜ್ ಮಾಡಬೇಕು ಅಂತ ಬರೆದಿರ್ತಾರೆ. ಆ ಟೈಮ್ಗೆ ಸರಿಯಾಗಿ ರೆಗ್ಯುಲೇಟರ್ ಆಗಲಿ ಪೈಪ್ ಆಗಲಿ ಖಂಡಿತ ಚೇಂಜ್ ಮಾಡಬೇಕು. ಜೊತೆಗೆ ಒಂದೊಂದು ಸಲ ಗ್ಯಾಸು ಲೀಕ್ ಆಗ್ತಾ ಇರುತ್ತೆ, ವಾಸರ್ ಹೋಗಿರುತ್ತೆ. ಆ ವಾಸರ್ ಹಾಕೋದು ಹೇಗೆ ಅಂತಲೂ ನಿಜವಾಗ್ಲೂ ಕಲ್ತ್ಕೋಬೇಕು ಹೆಣ್ಮಕ್ಳು. ಗಂಡ ಬರಲಿ, ಮಕ್ಕಳು ಬರಲಿ ಅಥವಾ ಬೇರೆಯವ್ರು ಬರಲಿ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದು ಖಂಡಿತ ಒಳ್ಳೆಯದು ಅಲ್ಲ. ಇನ್ನೊಬ್ಬರು ಕೈ ಕಾಯ್ಕೊ ಕೂತ್ಕೊಳ್ಳೋದು ಎಷ್ಟರ ಮಟ್ಟ ಸರಿ? ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಳ್ಳೋದನ್ನು ಮೊದಲು ಕಲಿಬೇಕು. ಬನ್ನಿ ವಿಡಿಯೋ ಶುರು ಮಾಡ್ತೀನಿ. ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಎಲ್ಲನೂ ನೋಡ್ಕೊಳ್ಳಿ ಹೇಗೆ ಮಾಡ್ತೀನಿ ಅಂತ. ಇವತ್ತು ತುಂಬ ಬೇಜಾರಾಗಿರೋ ದಿನ ಏನಂದರೆ, ನನಗೆ ಆಶೀರ್ವಾದ ಅನ್ನಪೂರ್ಣ ಆ ಚಪಾತಿ ತಿಂದು ಅಭ್ಯಾಸ ಇಲ್ಲ. ಇವತ್ತು ಆ ಚಪಾತಿನ ಮಾಡ್ತಾಯಿದ್ದೀನಿ. ಯಾಕೋ ನನಗೆ ಅದು ಇಷ್ಟನೇ ಆಗೋದಿಲ್ಲ. ನಮ್ಮ ಮನೇಲಿ ಮಾಡಿರೋ ಗೋಧಿ ಹಿಟ್ಟಿಂದನೇ ಯಾವಾಗಲೂ ನಾನು ಚಪಾತಿ ಮಾಡೋದು. ಆದರೆ ಖಾಲಿಯಾಗಿದೆ ಅಂತಂದ್ಬಿಟ್ಟು ಮೋದಿಯವ್ರದ್ದು ನಾನು ಗೋಧಿ ಹಿಟ್ಟನ್ನು ತೊಗೊಂಬಂದಿದ್ದೆ, ಸಖತ್ತಾಗಿತ್ತು. ಇವಾಗ ನಿಲ್ಲಿಸೇ ಬಿಟ್ಟಿದ್ದಾರೆ ಪುಣ್ಯಾತ್ಮರು, ಏನೋ ಗೊತ್ತಿಲ್ಲ, ಬಂದೇ ಇಲ್ಲ. ಒಂದೂವರೆ ತಿಂಗಳಾಯಿತು ಬಂದಿಲ್ಲ. ಬಂದರೆ ತಗೋಬೇಕು, ಇಲ್ಲಾಂದರೆ ನಾವೇ ಗೋಧಿ ಹಿಟ್ಟನ್ನು ಮನೆಯಲ್ಲೇ ರೆಡಿ ಮಾಡ್ಕೋಬೇಕು. ಇವತ್ತು ಕೇಳಿದ್ರಿ, ಕಮೆಂಟಲ್ಲಿ ಬಂದಿತ್ತು, ಆ ಪ್ರಶ್ನೆಗೆ ಒಂದು ಉತ್ತರ ಕೊಟ್ಬಿಡ್ತೀನಿ. ಮನೆ ದೇವ್ರ ಪರ್ಮಿಷನನ್ನು ನಾವು ಹೇಗೆ ತಗೊಳ್ಳೋದು ಅಕ್ಕ ಅಂತ ಕೇಳಿದ್ರಿ. ಮೊದಲನೇದಾಗಿ ಕೆಲವೊಂದು ದೇವರುಗಳಿಗೆ ಕೆಲವೊಂದು ದೇವರುಗಳು ಹಾಗೆ ಬರಲ್ಲ ಅಂತ ಹೇಳಿದೆ. ನಂಜುಂಡಪ್ಪನಿಗೆ ಮಾದಪ್ಪನ ಕಂಡ್ರಾಗಲ್ಲ, ಮಾದಪ್ಪನಿಗೆ ನಂಜುಂಡಪ್ಪನ ಕಂಡ್ರಾಗಲ್ಲ, ಆಯಿತಾ? ಅದೇ ಥರನೇ ನನ್ನ ತಂದೆ ಮನೆಯ ದೇವರು ಎರಡು ದೇವರುಗಳಿದೆ. ಕಾರಣ ಏನಂದರೆ, ನಮ್ಮ ತಂದೆಯವರ ತಂದೆ ಹುಟ್ಟಿ ಬೆಳೆದಿದ್ದು ಒಂದು ಕಡೆ ಆದರೆ ಹೆಂಡತಿ ಮನೆಗೆ ದತ್ತು ಬಂದಿರ್ತಕ್ಕಂಥದ್ದು. ಹಾಗಾಗಿ ಎರಡೂ ಮನೆ ದೇವರನ್ನು ಪೂಜೆ ಮಾಡಬೇಕು. ನಮ್ಮ ತಂದೆ ಮನೆ ದೇವರು ಆದಿಚುಂಚನಗಿರಿಲಿರತಕ್ಕಂಥ ಕಾಳಭೈರವ, ಗೋಪನಹಳ್ಳಿಲಿರುವಂತಹ ಚೌಡೇಶ್ವರಿ. ಇನ್ನು ನಮ್ಮ ಅಜ್ಜಿ ಮನೆ ದೇವರು ಬಂದ್ಬಿಟ್ಟು ನಂಜುಂಡೇಶ್ವರ, ಚೌಡೇಶ್ವರಿ. ಅಂದರೆ ಹೆಂಡತಿ ಮನೆಗೆ ನಮ್ಮ ತಂದೆ ನಮ್ಮ ತಾತ ಮನಳ್ತನಕ್ಕೆ ಅಂತ ಬಂದ್ಬಿಟ್ರಂತೆ. ಅಂದರೆ ಮನೆ ಮಗನಾಗಿ ಬಂದಿರೋದು, ಮಗಳನ್ನ ಮದುವೆ ಮಾಡಿಕೊಂಡು. ಹಾಗಾಗಿ ಎರಡೂ ಮನೆ ದೇವರನ್ನು ಪೂಜೆ ಮಾಡ್ತಾರೆ. ಸ್ವಂತ ತಂದೆ ಮನೆ ದೇವರನ್ನು, ಹೆಂಡತಿ ಮನೆ ದೇವರನ್ನು ಎರಡನ್ನೂ ಪೂಜೆ ಮಾಡ್ತಾರೆ. ಆದರೆ ನಮ್ಮ ತಾತನ ಮನೆಯಲ್ಲಿ ನಾವು ಈಗ ನಮ್ಮ ತಾಯಿ ಆದರೂ ಅಷ್ಟೇ ಅಥವಾ ನಾನಾದರೂ ಅಷ್ಟೇ, ನಮ್ಮ ತಾಯಿ ತಮ್ಮ ಸ್ವಂತ ತಾಯಿ ಮನೇಲಿರ್ತಕ್ಕಂಥ ದೇವರನ್ನು ತೊಗೊಂಡೋಗಿ ಇಟ್ಕೊಳ್ಳೋಂಗಿಲ್ಲ. ಕೆಲವರು ಕೇಳಿ ನೋಡಿ, ಅಪ್ಪನ ಮನೆ ದೇವರನ್ನ ಗಂಡನ ಮನೇಲಿ ಪೂಜಿಸೋಂಗಿಲ್ಲ, ದೇವ್ರ ಫೋಟೋನು ತಂದಿಡೋ ಹಾಗಿಲ್ಲ ಅಂತ ಪದ್ಧತಿ ಇರುತ್ತೆ. ನಿಮ್ಮ ಹಿರೀಕರನ್ನ ಅಥವಾ ನಿಮ್ಮ ಯಜಮಾನ್ರ ಕಡೆಯವ್ರು ಯಾರು ದೊಡ್ಡವರು ಇದ್ದರೆ ಖಂಡಿತ ಕೇಳಿ ತಿಳ್ಕೊಳ್ಳಿ. ಕೆಲವೊಂದು ದೇವರುಗಳಿಗೆ ಹಾಗೆ ಬರೋದಿಲ್ಲ. ಈಗ ನಾನು ಅಷ್ಟೇ, ನಂಜುಂಡೇಶ್ವರನ ಫೋಟೋನೇ ಆಗಲಿ, ಒಂದು ವಿಗ್ರಹನೇ ಆಗಲಿ, ಏನೂ ನಮ್ಮ ಮನೇಲಿ ತಂದಿಡೋ ಹಾಗಿಲ್ಲ. ತಿಮ್ಮಪ್ಪನ ಬಿಟ್ಟರೆ ಶಿವನಿಗೆ ಸಂಬಂಧಪಟ್ಟಿರೋ ಯಾವ ದೇವರು ಸಹ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋ ಹಾಗೆ ಇಲ್ಲ. ಪರ್ಮಿಷನ್ನ ಹೇಗೆ ಕೇಳೋದು ಅಂದರೆ ನಿಮಗೆ ಗೊತ್ತಾಗುತ್ತೆ. ಒಂದು ಸೂಚನೆಗಳನ್ನ ನೀವೇ ತಗೋಬೋದು. ಅದನ್ನು ಹೂವನ್ನು ಇಟ್ಟು ಕೇಳ್ತಿರೋ, ಅಕ್ಷತೆ ಕಾಳು ಮುಖಾಂತರ ಕೇಳ್ತಿರೋ, ಇಲ್ಲ ಬೇರೆಯವ್ರ ಭಟ್ರ ಮುಖಾಂತರ ಕೇಳಿಸ್ಕೊತಿರೋ, ಇಲ್ಲ ನಿಮ್ಮ ಮನೇಲಿ ದೊಡ್ಡವ್ರ ಮುಖಾಂತರ ಕೇಳಿಸ್ಕೊತಿರೋ, ಅದು ನಿಮಗೂ ಸೇರ್ಪಟ್ಟಿದ್ದು. ನಾನು ಕೇಳೋದು ಇಷ್ಟೇ, ಅಕ್ಷತೆ ಕಾಳಲ್ಲಿ ನಾನು ಕೇಳ್ಕೊಳ್ತೀನಿ. ನಾನು ಆಗಲೇ ಇಲ್ವಾ, ನನ್ನ ಮನಸ್ಸಿಗೆ ನನ್ನ ಖುಷಿ ಸಿಕ್ತಾಗ ನಾನು ಇದು ಮಾಡ್ಕೊಳ್ತೀನಿ. ಸರಿ ಬೆಸೆ ಸಂಖ್ಯೆ ಅಂತ ಏನಿಲ್ಲ. ಅದ್ರ ಜೊತೆಗೆ ನಮ್ಮ ಮನೇಲಿ ಇರ್ತಕ್ಕಂಥ ದೊಡ್ಡವ್ರನ್ನೂ ಸಹ ಕೇಳ್ಕೊತೀನಿ. ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ಅಷ್ಟೇ, ಬೇಡ ಮಗ ಇದು ನಮ್ಮ ಮನೆತನಕ್ಕೆ ಆಗಿ ಬಂದಿಲ್ಲ, ನಮ್ಮ ಮನೆ ದೇವ್ರಿಗೆ ಆಗಿ ಬರಲ್ಲ, ಮಾಡಬೇಡ ಅಂತಾರೆ. ಕೆಲವೊಂದು ದೇವರುಗಳು ನಮ್ಗೆ ಆಗಿ ಬರೋದಿಲ್ಲ. ಕೆಲವೊಂದು ದೇವರುಗಳ ಪೂಜೆ ಮಾಡ್ಬೇಕಾದ್ರೆ ನಾವು ದೇವ್ರ ಫೋಟೋವನ್ನೇ ಇಟ್ಟು ನಾವು ಪೂಜೆ ಮಾಡೋದಿಲ್ಲ.
ದೀಪದ ಕಂಬವನ್ನು, ಜೋಡಿ ದೀಪದ ಕಂಬವನ್ನು ಇಡ್ತೀವಿ ಅಥವಾ ಒಂಟಿ ದೀಪದ ಕಂಬವನ್ನು ಇಟ್ಟು ಪೂಜೆ ಮಾಡ್ತೀವಿ. ಗಂಡ ಹೆಂಡತಿಗೆ ಅನುಸಾರವಾಗಿದ್ದರೆ ಜೋಡಿ ದೀಪದ ಕಂಬ ಇಡ್ತೀವಿ. ಒಂದೇ ದೇವರು ಪೂಜೆ ಮಾಡೋದಾದರೆ, ಹೆಂಡತಿ ಇಲ್ಲದ ಬರೀ ಗಂಡ, ಗಂಡ ಇಲ್ಲದ್ರೆ ಬರೀ ಹೆಂಡತಿಗೆ ಪೂಜೆ ಮಾಡೋದಾದರೆ ಒಂದು ದೀಪವನ್ನು ಪೂಜೆ ಮಾಡಿ ಅದಕ್ಕೆ ಕೆಳಗಡೆ ಎಲ್ಲ ಹಸೆ ಬರೆದು ಅದ್ರ ಮೇಲೆ ಮಾಮೂಲಿ ಅಕ್ಷತೆ ಕಾಳು, ಹೂವು, ಆಮೇಲೆ ಅಕ್ಕಿ ಎಲ್ಲನೂ ಹಾಕಿ ಅದರಲ್ಲಿ ಓಂ ಅಂತ ಬರೆದು ಅದ್ರ ಮೇಲೆ ದೀಪವನ್ನು ಇಟ್ಟು ಆ ದೀಪಕ್ಕೆ ಹೂವಿನ ಅಲಂಕಾರವನ್ನು ಮಾಡಿ ಅದಕ್ಕೂ ಸಹ ಅಕ್ಷತೆ ಕಾಳನ್ನು ಇಟ್ಟು ಅದಕ್ಕೂ ಸಹ ದಕ್ಷಿಣೆ ಎಲ್ಲ ಎಲೆ ಅಡಿಕೆ ನಮ್ಮ ದಕ್ಷಿಣೆ ನಮ್ಮ ಕೈಲಾದಷ್ಟು ಇಟ್ಟು ಆ ಅಮ್ಮನ್ನ ಅದಕ್ಕೆ ಆಹ್ವಾನ ಮಾಡ್ತೀವಿ. ಅದಕ್ಕೆ ಕರೆದು ಆ ದೇವರನಲ್ಲಿ ನಾವು ನಮ್ಮ ಇಷ್ಟಪಟ್ಟಿರೋ ದೇವರನ್ನು ಅಲ್ಲಿಗೆ ಬರಮಾಡಿಕೊಂಡು ಅಲ್ಲಿ ಪೂಜೆ ಮಾಡಿ ನಾವು ಅದು ದೇವಿಗೆ ನಾವು ಪೂಜೆ ಸಲ್ಲಿಸ್ತೀವಿ. ದೇವ್ರ ಫೋಟೋವನ್ನು ಇಟ್ಕೊಂಡು ನಾವು ಪೂಜೆ ಮಾಡೋ ಹಾಗಿಲ್ಲ. ಉದಾಹರಣೆಗೆ ಪ್ರತ್ಯಂಗರ ದೇವಿ ಆಗಿರ್ಬೋದು, ಅಥವಾ ನಮ್ಮ ಕೊರಗಜ್ಜ ಆಗಿರ್ಬೋದು, ಅಥವಾ ನಮ್ಮ ನಮ್ಮ ಮನಸ್ಸಿಗೆ ನಮ್ಗೆ ಯಾವ ಇಷ್ಟ, ಈಗ ಚಾಮುಂಡೇಶ್ವರಿ ಆಗಿರ್ಬೋದು, ನಾವು ಫೋಟೋನ ಇಟ್ಕೊಂಡು ಪೂಜೆ ಮಾಡೋ ಹಾಗಿಲ್ಲ. ಯಾಕೆಂದರೆ ಮನೆಗೆ ನಾವು ಫೋಟೋನೇ ತರೋ ಹಾಗಿಲ್ಲ ಅಂದರೆ ಹೇಗೆ ಪೂಜೆ ಮಾಡೋಕ್ಕಾಗುತ್ತೆ? ನಮ್ಮ ಮನೆಯಲ್ಲಿ ಹೇಳಿದಾರಲ್ವ, ಆ ದೇವ್ರಿಗೂ ನಮಗೂ ಹಾಗೆ ಬರಲ್ಲ ಅಂತ. ಹಾಗೆ ದೊಡ್ಡವ್ರನ್ನ ಕೇಳ್ಕೊಳ್ಳಿ, ಖಂಡಿತ ಕೇಳಿಕೊಂಡು ನೀವು ಆ ಒಂದು ಸೂಚನೆಗಳು ಗೊತ್ತಾಗುತ್ತೆ ನಿಮಗೆ. ಮನೆ ಫೋಟೋ ಏನಾದರೂ ಅಪ್ಪಿ ತಪ್ಪಿ ತಂದಿದ್ದೀರಾ, ತಂದ ಮೇಲೆ ಕೆಲವೊಂದು ಬದಲಾವಣೆಗಳಾಗಿದೆ ಅಂತಂದರೆ, ಒಳ್ಳೆ ಬದಲಾವಣೆಗಳಾದರೆ ಖಂಡಿತ ಇಟ್ಕೊಳ್ಳಿ. ಖಂಡಿತ ನಮ್ಮ ಜೀವನದಲ್ಲಿ ಮರೆಯೋಕ್ಕಾಗದೇ ಇರೋವಂತಹ ನೋವುಗಳು ಕೊಡ್ತಾನೆ ದೇವರು. ಆಕ್ಸಿಡೆಂಟ್ ಆಗಿರ್ಬೋದು, ಅವಮಾನಗಳು, ಅಪಮಾನಗಳು, ನಮ್ಮ ಬಾಯಿಂದನೇ ನಾವು ಕೆಟ್ಟವರಾಗ್ಬಿಡ್ತೀವಿ ಎಷ್ಟೋ ಸಲ. ಕೆಲವೊಂದು ಫೋಟೋಗಳು ಮನೆಗೆ ಬಂದಾಗ, ವಿಗ್ರಹಗಳು ಬಂದಾಗ ಇಷ್ಟೇ, ನಾವು ಎಷ್ಟೇ ಒಳ್ಳೆಯವರಾಗಿರ್ತೀವಿ, ಕೆಲವೊಂದು ಸಲ ನಮ್ಮ ಬಾಯೇ ನಮಗೆ ಕೆಟ್ಟದ್ದು ಮಾಡಿಬಿಡುತ್ತೆ. ನಮ್ಮ ಬಾಯಿ ನಮ್ಮ ಮಾತು ಕೇಳಲ್ಲ, ನಮ್ಮ ಬಾಯಿಂದ ಏನು ಬರಬಾರ್ದು ಆ ಮಾತೆಲ್ಲ ಬಂದ್ಬಿಟ್ಟಿರುತ್ತೆ ಅಲ್ವಾ, ಇವಳು ಹಿಂಗೆ ಅಂದ್ಕೊಂಡಿರಲ್ಲ ಅಂತ ಅನ್ಕೋತಾರೆ. ಆ ಥರ ಎಲ್ಲ ಸಂದರ್ಭ ತಂದು ಬಿಡುತ್ತೆ. ಫೋಟೋಗಳೇ ಆಗಲಿ, ವಿಗ್ರಹಗಳಾಗಲಿ, ಹುಷಾರು, ಜೋಪಾನ. ಯಾವುದೇ ದೇವರನ್ನು ಪೂಜೆ ಮಾಡಬೇಕಾದ್ರೂ ಕೇಳಿ ಮಾಡಿ ಮಾಡಿ. ಅದಕ್ಕೇ ದೊಡ್ಡವರು ಯಾವ ದೇವರನ್ನು ಒಂದು ಹರಕೆಗೆ ಕುರಿನೇ ಆಗಲಿ ಕೋಳಿನೇ ಆಗಲಿ ಅವತ್ತೊಂದು ದಿವಸದಲ್ಲಿ ಬಿಡ್ತಾ ಇದ್ದಾಗ 5 ಕಲ್ಲನ್ನು ಇಟ್ಟು ಕಳಸವನ್ನು ಇಟ್ಟು ಅಲ್ಲಿ ಆ ದೇವಿಯನ್ನು, ಆ ದೇವರನ್ನು, ಗಂಡು ದೇವರು ಅಥವಾ ಹೆಣ್ಣು ದೇವರು ಯಾವ್ರನ್ನ ಅಲ್ಲಿ ಅಲ್ಲಿಗೆ ಕರೆದು ಆ ದೇವರನ್ನು ಅಲ್ಲಿ ಕಂಡು ಪೂಜೆ ಮಾಡ್ತಾಯಿದ್ರು. ಎಲ್ಲ ಫೋಟೋವನ್ನು ತಂದಿಟ್ಟು ಪೂಜೆ ಮಾಡ್ತಿರಲಿಲ್ಲ. ಉದಾಹರಣೆಗೆ ಇಷ್ಟೇ ತಿಳ್ಕೊಬೇಕು ನೀವು. ಆ ಕಾರಣಕ್ಕೆ ಮನೆಯಲ್ಲಿ ಎಲ್ಲ ದೇವರನ್ನು ತಂದಿಟ್ಕೋಬೇಡಿ. ನಾನು ಹಾಗೆ ನನ್ನ ಗುರುವಿನ ಫೋಟೋವನ್ನು ಮನೆಗೆ ತಂದಿಟ್ಟುಕೊಂಡಾಗ ನನಗೆ ಕನಸಲ್ಲಿ ನನಗೆ ಹೇಳ್ದಂಗಾಯಿತು, ನಿನ್ನ ಮನೆ ದೇವ್ರ ಪರ್ಮಿಷನ್ ಅಂತ ತೊಗೊಂಡಿದ್ಯಾ ಅಂತ. ನನಗೆ ಹೆಂಗಾಗಿರ್ಬೇಡ. ಆವಾಗ ಬೆಳಗ್ಗೆ ಶನಿವಾರ ಎದ್ದು ಕೈ ಮುಗಿದು, ಗೊತ್ತಿಲ್ಲ ಕಣೋ ನನ್ನ ತಂದೆ ತಂದುಬಿಟ್ಟಿದ್ದೀನಿ, ಎಲ್ಲ ನೀನೇ, ಏಕೆಂದರೆ ದತ್ತ ಅಂತಂದ್ರೇ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಮೂರು ಜನ ನೀವಿದ್ದೀರಾ, ತಂದಿದ್ದೀನಿ, ನೀನೇ ದಾರಿ ಇದು ಮಾಡು ಅಂತ ಅಂದ್ಕೊಂಡು ಆಗಿ ಅವ್ರಿಗೆ ಪೂಜೆ ಸಲ್ಲಿಸಿ ಆದ ಮೇಲೆ ನಾನು ನನ್ನ ಗುರುವಿಗೆ ಪೂಜೆ ಸಲ್ಲಿಸೋದು. ಏಕೆಂದರೆ ಅವ್ರ ಪರ್ಮಿಷನ್ ಇಲ್ಲದೆ ನಾನು ಏನೂ ಮಾಡೋಕ್ಕಾಗಲ್ಲ. ಒಂದು ದೇವರನ್ನ ತರಬೇಕಾದ್ರೂ ಸಹ ಮನೆ ದೇವರನ್ನು ಪರ್ಮಿಷನ್ ತಗೊಳ್ಳಿ ಅಂತಲೇ ಹೇಳ್ತೀನಿ. ಹಾಗೆಯೇ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಮಾಮೂಲಿ ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು, ಚಿಲ್ಲಿ ಪೌಡರು, ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ ಎಲ್ಲನೂ ಹಾಕ್ಕೊಂಡು ಹುರ್ಕೋತೀನಿ. ಇಲ್ಲಿ ಎಕ್ಸ್ಟ್ರಾ ಅಂತಂದರೆ ಇದು ಏನಪ್ಪ ಅದ ಹೆಸರು, ಹುಚ್ಚೆಳ್ಳು. ಹುಚ್ಚೆಳ್ಳನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕಬಾರ್ದು, ಹುಚ್ಚೆಳ್ಳನ್ನು ಜಾಸ್ತಿ ಹಾಕಿಲ್ಲ, ಸ್ವಲ್ಪೇ ಸ್ವಲ್ಪ ಹಾಕಿದ್ದೀನಿ. 1.5 ಸ್ಪೂನಷ್ಟು, 1.5 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಅಂದರೆ ಫಸ್ಟೇ ಹಾಕಬಾರ್ದು, ಅದನ್ನು ಸೀದೋಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ತೆಂಗಿನಕಾಯಿ ಎಲ್ಲ ಹಾಕಾದ್ಮೇಲೆ ಕೊನೆಯಲ್ಲಿ ನೀವು ಸ್ವಲ್ಪ ಹೊತ್ತು ಇಳುಕಿಸ್ತೀವಿ ಅಂದಾಗ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಹಾಕಿದ್ರೆ ಆಯಿತು. ನಿಮಗೇನಾದರೂ ತೆಂಗಿನಕಾಯಿ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಸಪ್ರೇಟಾಗಿ ಹುಚ್ಚೆಳ್ಳನ್ನು ಹುರಿದೇ ಹುಚ್ಚೆಳ್ಳನ್ನು ಹುರಿಬಾರ್ದು, ಬರೀ ಹುಚ್ಚೆಳ್ಳನ್ನು ರುಬ್ಕೊಂಡು ಅದನ್ನು ಹಾಲು ತೆಗೆದು ಖಂಡಿತ ಅದ್ರಲ್ಲಿ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ಬೋದು. ಆದರೆ ಚಕ್ಕೆ, ಲವಂಗ, ಶುಂಠಿ ಏನೂ ಹಾಕಂಗಿಲ್ಲ ಹುಚ್ಚೆಳ್ಳು ಹಾಕಿದ್ರೆ. ಬರೀ ಹುಚ್ಚೆಳ್ಳಿಂದನೇ ಹಾಲು ಹಾಕಿ ಮಾಡ್ತೀನಿ ಅಂದರೆ ಚಕ್ಕೆ, ಲವಂಗ, ಶುಂಠಿ ಏನನ್ನೂ ಹಾಕಬಾರ್ದು. ಚೆನ್ನಾಗಿ ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕ್ಕೊಂಡು ಕಾಳನ್ನು ಹುರಿದು ಆಮೇಲೆ ನಾವು ಖಾರದ ಪುಡಿ, ಧನಿಯಾ ಪುಡಿನ ಕಾಳನ್ನು ಹುರಿದಾದ್ಮೇಲೆ ಬಿಸಿ ನೀರು ಒಳಗಡೆನೆ, ಅಂದರೆ ಹುರಿದ ತಕ್ಷಣವೇ ಬಿಸಿನೀರು ಹಾಕ್ಬಿಡ್ಬೇಕು ಕಾಳಿಗೆ. ಕಾಳು ಚೆನ್ನಾಗಿ ಬೇಯ್ತಾ ಇರುತ್ತೆ, ತರಕಾರಿ ಎಲ್ಲನೂ ಅದಕ್ಕೆ ಹಾಕ್ಬಿಡ್ಬೇಕು. ಆಗ ಚೆನ್ನಾಗಿ ಬೇಯ್ತಾ ಇರಬೇಕಾದ್ರೆ ನಾವೇನು ಹುಚ್ಚೆಳ್ಳನ್ನು ರಸನ ಹಿಂಡ್ಕೊಂಡಿರ್ತೀವೋ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಆಮೇಲೆ ಚಿಲ್ಲಿ ಪೌಡರು, ಈರುಳ್ಳಿ ಇದನ್ನೆಲ್ಲನೂ ನಾವು ಇದು ಕುದೀತಿರೋ ನೀರೊಳಗಡೆ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಲಾಸ್ಟಲ್ಲಿ ಇಳುಕಬೇಕಾದ್ರೆ ನಾವು ಇದರ ಹಾಲನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಇಳುಕಿಸ್ಕೊಂಡ್ರೆ ಆಯಿತು. ನಾವು 2-3 ಥರ ಮಾಡ್ತಾಯಿದ್ವಿ. ಈರುಳ್ಳಿಯನ್ನು ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಚಿಲ್ಲಿ ಪೌಡರ್, ಧನಿಯಾ ಪುಡಿ ಇಷ್ಟನ್ನು ಹಾಕಿ ರುಬ್ಕೊಂಡು ಕುದೀತಿರೋ ಕಾಳಿಗೆ ಹಾಕ್ಬಿಟ್ಟು ಅದು ಚೆನ್ನಾಗಿ ಬೆಂದ ಮೇಲೆ ನಾವು ಇದು ನಾವೇನು ಹುಚ್ಚೆಳ್ಳಿಂದ ಹಾಲನ್ನು ರುಬ್ಬಿ ಮಾಡಿಕೊಂಡಿರ್ತೀವಲ್ಲ ಅದನ್ನು ಹಾಕ್ತಾಯಿದ್ವಿ. ಆ ಥರನೂ ಮಾಡಿದ್ರು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾಟಿ ಕೋಳಿ ಸಾಂಬಾರಿಗಂತೂ ಸಖತ್ತಾಗಿರುತ್ತೆ ಹುಚ್ಚೆಳ್ಳು. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ನಮ್ಮನೇಲಂತೂ ತೆಂಗಿನಕಾಯಿ ಜೊತೆಗೆ ಹಾಕಿದ್ದೆ, ನೋಡೋಣ ಟೇಸ್ಟ್ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಒಂದು ಸಲ ಟ್ರೈ ಮಾಡೋಣ ಅಂತ ಮಾಡಿದ್ದೆ. ಮನೆಯವರೆಲ್ಲರೂ ತುಂಬ ಇಷ್ಟಪಟ್ಟು ತಿಂದರು ಸ್ನೇಹಿತರೆ. ಖಂಡಿತ ನೀವು ಒಂದ್ಸಲ ಮನೆಯಲ್ಲಿ ಪ್ರಯತ್ನ ಮಾಡಿ, ಓಕೆನಾ? ಹಾಗೆಯೇ ಚಪಾತಿ ಎಲ್ಲ ಒತ್ಕೊಂಡ್ಬಿಟ್ಟು ಎಲ್ಲರಿಗೂ ತಿಂಡಿಗೆ ರೆಡಿ ಮಾಡಿಬಿಡ್ತೀನಿ. ಹಿಂದಿಂದಲೇ ಬೇಗ ಕೆಲಸಗಳಾಗ್ಬಿಡಬೇಕು. ಅಡುಗೆ ಆಗ್ತಿದ್ದಂಗೆ ತಿಂಡಿ, ತಿಂಡಿ ಆಗ್ತಿದ್ದಂಗೆ ಅಡುಗೆ ಎರಡನ್ನೂ ಒಟ್ಟೊಟ್ಟಿಗೆ ಮಾಡ್ಕೊಂಡ್ಬಿಡ್ತೀನಿ. ಮಾಡ್ಕೊಂಡ ತಕ್ಷಣವೇ ಬೇಗ ಬೇಗ ವಾಶ್ ಏನಿದೆಯೋ ಬಟ್ಟೆಗಳು ವಾಶ್ ಇದ್ದರೆ ನೆನೆ ಹಾಕ್ಬಿಟ್ಟು ಆಮೇಲೆ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿಬಿಡ್ತೀನಿ. ವಾಶ್ ಮಾಡ್ತಾ ಇದ್ದಂಗೆ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು, ಸ್ನಾನ ಮಾಡ್ತಾ ಇದ್ದಂಗೆ ಅಲ್ಲೇ ಟಾಯ್ಲೆಟು ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ನಾನು ಬಂದು ದೇವ್ರ ದೀಪ ಹಚ್ಚಿ ಮನೇಲಿ ಒಂದ್ಸಲ ದೀಪ ಹಚ್ಚೋಗಿರ್ತಾರೆ, ನಾನು ಒಂದ್ಸಲ ಊದ್ಬತ್ತಿ ಹಚ್ಬಿಟ್ಟು ಆಮೇಲೆ ಸಿಂಕಲ್ಲಿ ಏನಾದರೂ ಪಾತ್ರೆ ಇದೆಯಾ ಅಂತ ನೋಡ್ಕೊಳ್ತಾ ಇದ್ದಂಗೆ ಮನೆಯವ್ರು ಏನಾರು ಇದ್ದರೆ ಕಸ ಗುಡಿಸ್ಕೊಡ್ತಾರೆ, ಇಲ್ಲಾಂದ್ರೆ ನಾನೇ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡ್ಬಿಡ್ತೀನಿ. ಮನೆಯವರಿದ್ದರೆ ಹೆಲ್ಪ್ ಮಾಡಿಕೊಡ್ತಾರೆ ಅಂತ ಅನ್ಬೋದು. ಇನ್ನು ನನ್ನ ಚಿಕ್ಕ ಮಗ ಇದ್ರಂತೂ ಕೇಳಲೇಬೇಡಿ, ಏನಾದ್ರು ಮಾಡ್ತಾ ಇದ್ದಾಗ ಅವನೇ ಕಸ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡ್ಕೊಂಡು ದೇವ್ರ ದೀಪ ಹಚ್ಚಿ ನಾನು ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ತಿದ್ರೆ ಓಡ್ ಬಂದ್ಬಿಡ್ತಾನೆ ಅವನು. ಈ ರೀತಿ ನಮ್ಮ ಮನೆಗಳ ಕೆಲಸಗಳಲ್ಲಿ ಮಕ್ಕಳು ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಮನೆ ದೇವ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಪರ್ಮಿಷನ್ ತೊಗೊಳ್ಳಿ ಖಂಡಿತವಾಗ್ಲೂ. ಎಲ್ಲ ದೇವ್ರ ಫೋಟೋಗಳನ್ನ ಮನೆಗೆ ತಂದು ಇಟ್ಕೋಬೇಡಿ, ಒಳ್ಳೇದಂತೂ ಖಂಡಿತ ಆಗೋದಿಲ್ಲ. ಯಾಕೆಂದರೆ ನಾವು ಕೊರಗಜ್ಜನ ಪೂಜೆ ಮಾಡಬೇಕಾದ್ರೆ ತುಳಸಿ ಕಟ್ಟೆ ಹತ್ರನೇ ಮಾಡಬೇಕು ಅಂತ ಪದ್ಧತಿ, ರೂಲ್ಸ್ ರೆಗ್ಯುಲೇಷನ್ ಅಂತ ಇರುತ್ತೆ. ಬೇರೆ ದೇವ್ರ ಫೋಟೋನ ಮನೆಗೆ ತಂದಿಟ್ಕೋಬೇಕಾದ್ರೆ ಹೀಗೆ ತಂದಿಟ್ಕೋಬೇಕು ಅಂತ ಇರುತ್ತೆ. ಉದಾಹರಣೆಗೆ ತಿಳ್ಕೊಂಬಿಡಿ, ಯಾವುದೇ ದೇವ್ರನ್ನಾಗಲಿ ದೇವ ಆಗಲಿ ದೇವಿ ಆಗಲಿ ಕಳಸದ ರೂಪದಲ್ಲಿ ದೀಪದ ರೂಪದಲ್ಲಿ ಪೂಜೆ ಮಾಡಿ, ಖಂಡಿತ ತುಂಬ ಒಳ್ಳೆಯದಾಗುತ್ತೆ. ಒಂದು ಗುರುವಿನ ಫೋಟೋವನ್ನು ತರಬೇಕು ಅಂತಂದರೆ ನಿಮ್ಮ ಮನೆ ಪರ್ಮಿಷನ್ ಕೇಳ್ಬಿಟ್ಟು ತೊಗೊಂಬನ್ನಿ. ಯಾಕೆಂದರೆ ನನಗೆ ಗೊತ್ತಿರೋ ಹಾಗೆ ನಾವು ತಿರುಪತಿ ತಿಮ್ಮಪ್ಪನ ಗಂಡನ ಮನೆಯವರು ತಿರುಪತಿ ತಿಮ್ಮಪ್ಪನ ಒಕ್ಲವರು, ನಮ್ಮ ತಂದೆ ಮನೆ ದೇವ್ರ ಫೋಟೋವನ್ನು ನಾವು ತರಂಗೇ ಇಲ್ಲ, ನನ್ನ ಮನೆಯಲ್ಲಿ ಇಡೋ ಹಾಗೂ ಇಲ್ಲ. ಈ ರೀತಿಯಾದ ನಮ್ಮ ಮನೆಯ ಕಟ್ಟುಪಾಡುಗಳು ತುಂಬ ಇದ್ದಾವೆ. ಬೇರೆ ದೇವ್ರ ಫೋಟೋಗಳನ್ನು ತೊಗೊಂಡ್ಬರ್ಬೇಕಾದ್ರೆ ದೇವ್ರ ಹತ್ರ ಹೂವನ್ನು ಕೇಳಿಬಿಟ್ಟು ನಾವು ತೊಗೊಂಡು ಬರ್ತೀವಿ. ನಂಬ್ತೀರಾ ಅಂದರೆ ಖಂಡಿತ ನಂಬ್ತೀನಿ. ಸೂಚನೆಗಳು ಯಾವುದಾದ್ರೂ ಒಂದು ಸೂಚನೆ ಸಿಗಬೇಕು ನನಗೆ, ಇಷ್ಟು ನಿಮಿಷದಲ್ಲಿ ಇಷ್ಟರ ಒಳಗಡೆ ನನಗೆ ಯಾವುದಾದ್ರೂ ಸರಿ, ನಾನು ಎಡ ಬಲ ಅಂತ ನಾನು ಕೇಳೋದಿಲ್ಲ. ಯಾವ ಕಡೆಯಿಂದ ನೀನು ಹೂವು ಕೊಡ್ತೀಯೋ ನನಗೆ ಗೊತ್ತಿಲ್ಲ, ಯಾವ ಕಡೆಯಿಂದ ಒಂದು ಒಳ್ಳೆ ಶಕುನ ಕೊಡ್ತೀಯೋ ಗೊತ್ತಿಲ್ಲ, ಎಂಥ ಕಡೆಯಿಂದಾರು ಒಂದು ಒಳ್ಳೆ ಶಕುನ, ಇಂಥದೇ ಶಕುನ ಬೇಕು ಅಂತ ಕೇಳಿಕೊಂಡು ನಾನು ಮಾಡ್ಕೊಳ್ತೀನಿ. ಆ ಶಕುನಗಳು ಗೊತ್ತಾಗ್ಬಿಡುತ್ತೆ ಪ್ರತಿಯೊಬ್ರಿಗೂ. ಇವತ್ತಿನ ಕಾಲದಲ್ಲೂ ನಂಬ್ತೀರಾ ಅಂದರೆ ನಂಬಿಕೆ ಅನ್ನೋದೇ ಮುಖ್ಯ. ಈ ಕಾಲದಲ್ಲೂ ನಂಬ್ತೀರಾ ಅನ್ನೋದಾದರೆ ಖಂಡಿತ ನಂಬ್ತೀನಿ. ಮೂಢನಂಬಿಕೆ ನಂಬೋದಿಲ್ಲ, ನಂಬಿಕೆಯನ್ನು ನಂಬ್ತೀನಿ. ಜೀವನದಲ್ಲಿ ನನ್ನ ಗುರುವು ನನಗೆ ಕೊಟ್ಟಿರೋ ಅನುಭವ, ನನಗೆ ಮಾಡಿರೋ ಆಶೀರ್ವಾದ ಏನಂತ ಹೇಳೋದು. ನಾನು ಇಲ್ಲಿ ಕೂತ್ಕೊಂಡು ನನ್ನ ಗುರುವಿನ ಅನುಭವದ ಮಾತುಗಳನ್ನ ಹೇಳಿದ್ರೆ ನಿಮಗೆ ಅದು ಅರ್ಥ ಆಗೋದಿಲ್ಲ. ಮೂಢನಂಬಿಕೆ ಅನ್ನೋದು ಬರುತ್ತೆ. ನಂಬಿಕೆ ಅಂತ ಬರಬೇಕಾದ್ರೆ ಆ ಗುರುವಿನ ಪಾದ ಹಿಡಿದಾಗಲೇ ಗೊತ್ತಾಗೋದು, ಆ ಜಾಗಕ್ಕೆ ಹೋದಾಗಲೇ ಅದ್ರ ಮಹಿಮೆ ಗೊತ್ತಾಗೋದು. ಯಾವುದೇ ಆದ್ರೂ ಆ ಸೂಚನೆಗಳ ಫಲಗಳು ಸಿಕ್ಕದಾಗಲೇ ನಿಮಗೆ ಗೊತ್ತಾಗೋದು. ನಿಮಗೆಲ್ಲ ಅನುಭವ ಆಗಿರುತ್ತೆ, ಮಧ್ಯದಲ್ಲಿ ಒಂದು ಕ್ವಶನ್ ಆಗೇ ಆಗ್ತೀರಾ, ಅನುಭವ ಆಗಿದ್ರೂ ಹಾಕ್ತೀರಾ. ಅದಕ್ಕೇ ನಾನು ಈಗಲೇ ಉತ್ತರ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಂಬಿಕೆ ಅನ್ನೋದು ದೊಡ್ಡದು. ನಂಬಿಕೆ ಅನ್ನೋದೇ ಒಂದು ಶಕ್ತಿ. ನಂಬಿಕೆ ಅನ್ನೋದ್ರಲ್ಲೇ ಆ ಶಕ್ತಿಗೆ ನಮಗೆ ಪರಿಹಾರ ಸಿಗೋದು. ನಂಬಿಕೆ ಅನ್ನೋದ್ರಿಂದಲೇ ನಮ್ಮ ಸಕ್ಸಸ್ ಕಾಣೋದು. ನಂಬಿಕೆ ಅನ್ನೋದು ದೇವರಿಗಿಂತಲೇ ದೊಡ್ಡದು ಅಂತಲೇ ಹೇಳ್ಬೋದು. ದೇವರು ಎಲ್ಲೂ ಇಲ್ಲ, ನಂಬಿಕೆ ಅನ್ನೋ ಶಕ್ತಿನಲ್ಲಿ ಇರುತ್ತಾನೆ ದೇವರು. ದೇವರ ರೂಪ ಕೊಟ್ಟವ್ರು ಯಾರು? ನಾವುಗಳೇ ಅಲ್ವಾ? ಆ ನಂಬಿಕೆ ಇರುತ್ತಲ್ಲ, ಆ ನಂಬಿಕೆಗೆ ಒಂದು ಶಕ್ತಿ ಇರುತ್ತಲ್ಲ, ಆ ಶಕ್ತಿನೇ ದೇವರು ಅಂತ ನಂಬ್ತೀನಿ ನಾನು. ರೂಪ ಮಾತ್ರ ತುಂಬ ಇದೆ, ದೇವರುಗಳ ರೂಪದಲ್ಲಿ ಸಿಕ್ಕಾಬಟ್ಟೆ ರೂಪಗಳಲ್ಲಿ ಕೊಟ್ಟಿದ್ದಾನೆ. ಅದಂತೂ ನಿಜ, ಅದು ನಾವೇ ಮಾಡಿರೋದು ಮನುಷ್ಯರಾಗಿ ಅಂತ ಹೇಳ್ತೀನಿ. ಆದರೆ ಮೂಢನಂಬಿಕೆ ಅಂತೂ ಖಂಡಿತ ಇಲ್ಲ.
ಇದು ನನ್ನ ಅನುಭವದ ಮಾತು. ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಅನುಭವಗಳಾಗಿರುತ್ತೆ. ಅವ್ರ ಮನೆ ದೇವರಾಗಿರ್ಬೋದು, ಕುಲ ದೇವರಾಗಿರ್ಬೋದು, ಅಥವಾ ಅವ್ರು ಇಷ್ಟಪಟ್ಟಿರೋ ದೈವಗಳಾಗಿರ್ಬೋದು, ದೇವಿಯ ಅಂತರಾಗಿರ್ಬೋದು, ಅವ್ರಿಗೆ ಅನುಭವ ಆಗಿರುತ್ತೆ. ಆದರೆ ಕೆಲವರು ಹೇಳ್ಕೊಳ್ಳಲ್ಲ, ಕೆಲವರು ಹೇಳ್ಕೊಳ್ತಾರೆ. ಆದರೆ ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಯಾರನ್ನು ನಂಬಿಸ್ಲಿಕ್ಕೆ ಹೋಗಬೇಡಿ, ಯಾರನ್ನು ಬಲವಂತ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ನಂಬಿಕೆನ ನೀವು ಉಳಿಸ್ಕೊಳ್ಳಿ, ನಿಮ್ಮ ನಂಬಿಕೆನ ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ. ಬೇರೆಯವರಿಗೆ ನೀವು ನಂಬಿರೋ ದೇವರ ಶಕ್ತಿಯನ್ನು ನೀವು ಹೇಳ್ತಾ ಹೋದರೆ ನಿಮ್ಮಲ್ಲಿ ಶಕ್ತಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ತೀನಿ. ದೇವರ ಆಶೀರ್ವಾದ ಅಂತೂ ಖಂಡಿತ ಕಡಿಮೆ ಆಗುತ್ತೆ ಅಂತ ಹೇಳ್ತೀನಿ. ಕೆಲವೊಂದ್ಸಲಿ ಕೆಲವರೊಬ್ಬ ಮನುಷ್ಯರಿಗೆ ಹೊಟ್ಟೆ ಕಿಚ್ಚು ಅನ್ನೋದು ತುಂಬ ಇರುತ್ತೆ. ಆ ಹೊಟ್ಟೆ ಕಿಚ್ಚಿಂದ ದೇವರು ಸಹ ನಮ್ಗೆ ಒಲಿಯೋದನ್ನ ಕಮ್ಮಿ ಮಾಡಿಬಿಡ್ತಾರೆ ಖಂಡಿತವಾಗ್ಲೂ. ಅವ್ರು ಕೇಳ್ಕೊಳ್ತಾರೆ, ನನಗೆ ಅವಳಿಗೆ ಮಾತ್ರ ಒಲಿದೆಯಾ, ನನಗೆ ಯಾಕೆ ಒಲಿಯಲ್ಲ ಅಂದಾಗ ದೇವ್ರು ನಮ್ಮ ಹತ್ರ ಒಲುಮೆ ತೋರಿಸೋದೇ ಕಡಿಮೆ ಮಾಡಿಬಿಡ್ತಾರೆ. ಹಾಗಾಗಿ ನಾವು ಮಾಡೋ ಕೆಲಸ, ಇಷ್ಟಪಡೋ ದೈವ, ನಾವು ತುಂಬ ಪ್ರೀತಿಸುವಂತಹ ವ್ಯಕ್ತಿಗಳನ್ನು ಯಾವತ್ತೂ ಇನ್ನೊಬ್ಬರ ಮುಂದೆ ಹಂಚ್ಕೊಳ್ಳೋದೇ ಆಗಲಿ, ಇನ್ನೊಬ್ಬರ ಬಗ್ಗೆ ಹೇಳ್ಕೊಳ್ಳೋದೇ ಆಗಲಿ ಮಾಡಬೇಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.